ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಬಿಂದು. ಇವತ್ತು ಎಲ್ಲಿ ಹೊರಟಿದ್ದೀವಿ ಅಂತ ಅಂದರೆ, ನಮ್ಮ ಮನೆಯವರು ಕೆಲಸ ಮಾಡೋರು, ಅವರು ದೇವ್ರ ಫಂಕ್ಷನ್ ಏನೋ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಎಲ್ಲಿಯಪ್ಪ ಅಂದರೆ ಡಾಬಸ್ಪೇಟೆ ಹತ್ರ ಊರ್ಡಿಗೆರೆ ಅಂತ ಹೇಳಿ, ಅಲ್ಲಿ ಬೈಲಾಂಜನೇಯ ಸ್ವಾಮಿ ಅಂತ ಅಲ್ಲಿಗೆ ಫಂಕ್ಷನ್ ಇದೆ ಅಂತ ಹೇಳಿ ಹೊರಟಿದ್ವಿ. ಬೈಕಲ್ಲಿ ಹೋಗ್ತಾ ಇರೋದು ನಾನು, ನಮ್ಮ ಮನೆಯವರು, ಪಾಪು, ನಮ್ಮಣ್ಣ. ನೆಕ್ಸ್ಟ್ ಹಿಂದಗಡೆ ಕೂತಿದ್ದಾರೆ ಬಾಬು ಅಣ್ಣ ಅಂತ ಅವರು. ನಾವು ಐದು ಜನ, ಐದು ಜನನೂ ಹೋಗ್ತಾ ಇದ್ದೀವಿ. ನಿನ್ನ ಟಿಫನ್ ಕೂಡ ಮಾಡಿರಲಿಲ್ಲ, ಕಾಫಿ ಕೂಡ ಕುಡ್ದಿರಲಿಲ್ಲ. ಹೊರಡ್ತಾ ಇದ್ವಿ. ನನ್ನ ಮಗಳು ನೋಡಿ ಹೆಂಗೆ ನೋಡ್ತಾಳೆ, ಅವಳಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಗಾಡೀಲಿ ಹೋಗ್ತಿದ್ದೀನಿ, ಬೈಕಲ್ಲಿ ಹೋಗ್ತಿದ್ದೀನಿ ಅಂದರೆ ತುಂಬ ಖುಷಿ ಅವಳಿಗೆ. ಅದರಲ್ಲೂ ಎಲ್ಲರ ಜೊತೆ ಹೋಗ್ತಿದ್ದಾಳೆ ಅಂದರೆ ಇನ್ನೂ ಖುಷಿ ಇರುತ್ತೆ. ಇದು ಲಾಂಗ್ ಜರ್ನಿ ಅಂದರೆ ತುಂಬ ಇಷ್ಟ ಅವಳಿಗೆ. ತುಂಬ ಖುಷಿಯಾಗಿ ಆಟಾಡ್ಕೊಂಡು ಆಟಾಡ್ಕೊಂಡು ಬಂದುಬಿಡ್ತಾಳೆ ಅವಳು. ಹೋಗ್ತಾ ಇದ್ದೀವಿ ನೋಡಿ. ನಾನೊಂದು ವಿಷಯ ಹೇಳಬೇಕಿತ್ತು. ಏನು ವಿಷಯಪ್ಪ ಅಂತ ಅಂದರೆ, ಸೌಜನ್ಯ ಕೇಸ್, ಧರ್ಮಸ್ಥಳದಲ್ಲಿ ನಡೆದಿರೋ ಸೌಜನ್ಯ ಕೇಸ್ ಬಗ್ಗೆ. Because ಅದು ಹನ್ನೆರಡು ಹದಿಮೂರು ವರ್ಷದಿಂದನೂ ನಡೀತಾ ಇದೆ, ಏನೂ ಪ್ರಯೋಜನ ಆಗಿಲ್ಲ. ಬಟ್ ಆದರೂ ಕೂಡ ಇವಾಗ ಮೊನ್ನೆ ಬಿಟ್ಟಿರೋ ಒಂದು ಐದು ದಿನ, ಫೋರ್ ಡೇಸ್ ಆಗಿರಬೇಕು, Sameer M D Sameer bro ಹಾಕಿದ್ದಾರೆ ಯೂಟ್ಯೂಬಲ್ಲಿ. ಎಷ್ಟು ಕ್ಲಿಯರಾಗಿ ಹೇಳಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೌಜನ್ಯ ಏನೇನು ಆಯಿತು, ಯಾವ ಥರ ಆಯಿತು ಕೇಸು, ಏನೇನು ಮಾಡಿದ್ದಾರೆ, ಏನೇನು ಆಗಿದೆ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಪ್ಲೀಸ್ ಆ ವಿಡಿಯೋನ ನೋಡಿ, ಎಮ್ ಡಿ ಸಮೀರ್ ಅಂತ ಪ್ಲೀಸ್ ನೋಡಿ. ಎಲ್ಲ ಯೂಟ್ಯೂಬರ್ಸು ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಒಳ್ಳೆಯದದು. ನಮ್ಮ ನಾಳೆ ನಮ್ಮ ಮನೆಯಲ್ಲೇ ಕೂಡ ಆ ಥರ ಏನಾದರೂ ಹೆಚ್ಚು ಕಮ್ಮಿ ಆದಾಗ, ನಮ್ಮ ಅಕ್ಕ ತಂಗಿರು, ನಮ್ಮ ಮಕ್ಕಳಿಗೆ ಆ ಥರ ಆದಾಗ ಎಷ್ಟು ಕಷ್ಟ ಅನಿಸುತ್ತೆ ಅಲ್ವಾ? ಪಾಪ ಅವ್ರ ತಾಯಿ ತಂದೆ ಎಷ್ಟು ಕಣ್ಣೀರು ಹಾಕ್ತಿರ್ಬೋದು ಅಲ್ವಾ? ನಮಗೆ ಅದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಬಟ್ ಆಲ್ಮೋಸ್ಟ್ ನಾವು ಅಂದ್ಕೊಂಡಿದ್ವಿ ಸಂತೋಷ ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಅಪರಾಧಿ ಅಲ್ಲ. ಹಾಗಾಗಿ ಪ್ಲೀಸ್ ಎಲ್ಲರೂ ನೋಡಿ, ಈ ಕೇಸ್ನ ಮುಚ್ಚಾಕೋ ಸಾಧ್ಯತೆಯೂ ಇದೆ. ಆ್ಯಂಡ್ ಸ ಎಮ್ ಡಿ ಸಮೀರ್ ಬ್ರೋ ಅವ್ರಿಗೆ ಏನೇ ಪ್ರಾಬ್ಲಮ್ ಆಗ್ಬೋದು ಗೊತ್ತಿಲ್ಲ, ಬಟ್ ಅವರು ಇನ್ಸ್ಟಾ I ಡಿಲಿ ಕೂಡ ಹಾಕ್ಕೊಂಡಿದ್ರು, ನಂಬರ್ ಲೀಕ್ ಆಗಿದೆ, ಮನೆ ಅಡ್ರೆಸ್ ಲೀಕ್ ಆಗಿದೆ ಅಂತ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ. ಬ್ರೋ, ನಾವೂ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀವಿ ಬ್ರೋ. ನಮಗೆ ತುಂಬ ಖುಷಿ ಇದೆ, ನಮ್ಮ ಕನ್ನಡ ಯೂಟ್ಯೂಬರ್ಸ್ ಇಷ್ಟೊಂದು ಧೈರ್ಯವಂತರು ಅಂದರೆ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ಇಂಥವ್ರ ಜೊತೆ, ಇಂಥ ಕನ್ನಡಿಗರ ಜೊತೆ ನಾವು ಕೂಡ ಇದ್ದೀವಿ ಅನ್ನೋದು ತುಂಬ ಒಳ್ಳೆಯದು. ಆ್ಯಂಡ್ ನೋಡಿ, ನಾವು ತಿಂಡಿಗೆ ಅಂತ ನಿಲ್ಲಿಸಿದ್ವಿ ಗಾಡಿ. ಇವರೇ ಬಾಬು ಅಂದರೆ ನನ್ನ ಮಗಳು ಅವ್ರ ಜೊತೆ ಬರ್ತೀನಿ ಅಂತ ನಮ್ಮ ಹತ್ರ ಬರಲೇ ಇಲ್ಲ. ಅವರಿಬ್ಬರ ಜೊತೆ, ನಮ್ಮ ಅಣ್ಣಂದ್ರ ಜೊತೆ ಬಂದಳು ಬೈಕಲ್ಲಿ.
ನೋಡಿ, ಸುಮ್ಮನೆ ಬರ್ತಾಳೆ ಅವಳು, ಭಯ ಗಿಯ ಏನಲ್ಲ, ಅಳೋದಿಲ್ಲ. ಬೇರೆ ಮಕ್ಕಳೆಲ್ಲ ಅಳ್ತಾರೆ ಅಮ್ಮನ ಬಿಟ್ರೆ ಅಪ್ಪನ ಬಿಟ್ಟರೆ. ಬಿಟ್ಟು ಹೋದ ತಕ್ಷಣನೇ ಒಂದು ಎರಡು ನಿಮಿಷನೂ ಇರೋದಿಲ್ಲ ಬೇರೆ ಮಕ್ಕಳು. ಬಟ್ ನನ್ನ ಮಗಳು ಹಂಗೆ ಹಂಗಲ್ವೇ ಅಲ್ಲ. ಏನು ಚೆನ್ನಾಗಿ ಬರ್ತಿದ್ದಾಳೆ ಅಂದರೆ ನಗಾಡ್ಕೊಂಡು ಆಟ ಆಡಿಕೊಂಡು ನಿಂತ್ಕೊಂಡೆಲ್ಲ ಬರ್ತಾ ಇದ್ದಾಳೆ. ನೋಡಿ ಹೆಂಗೆ ನಿಂತಿದ್ದಾಳೆ ಹಿಂದಗಡೆ, ಜಾಲಿ ಜಾಲಿ ರೈಡ್ ಮಾಡ್ತಿದ್ದಾಳೆ ಅವಳಂತೂ. ಹಿಂದೆ ತಿರುಗಿ ನೋಡೋದೇನು, ಆಟ ಆಡೋದೇನು, ನೋಡಿ ಹೆಂಗೆ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಸೊ ಇಲ್ಲೇ ಇರೋದು ತುಂಬ ಬಯಲು ಪ್ರದೇಶ ಅಪ್ಪ ಇದು ಮಾತ್ರ. ನಮ್ಗೆ ಗೊತ್ತಿರಲಿಲ್ಲ, ತುಂಬ ಲಾಂಗ್ ಜರ್ನಿ ಡಾಬಸ್ಪೇಟೆಯಿಂದ ಮುಂದೆ. ನಾನು ಅಂದ್ಕೊಂಡಿದ್ದೆ ಸ್ವಲ್ಪ ಹತ್ತಿರ ಆಗ್ಬೋದು ಬೆಂಗಳೂರಿಂದ ಅಂತ, ಬಟ್ ನಿಜವಾಗ್ಲೂ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಬಿಸಿಲಲ್ಲಿ ಹೋಗೋದಂತೂ ಬೈಕಲ್ಲಿ ಬಬ್ಬಾ ಅನಿಸ್ಬಿಡ್ತು ಮಗುನ ಎತ್ಕೊಂಡು ಹೋಗಬೇಕು ಅಂದರೆ. ಆ್ಯಂಡ್ ಫೈನಲಿ ಹೋದ್ವಿ. ಹೋಗಿ ಗಾಡಿ ನಿಲ್ಲಿಸಿ ನೋಡಿ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಕಷ್ಟ ಆಯ್ತಪ್ಪ ಹೋಗೋದಕ್ಕೆ. ಅಂದರೆ ಒಳಗಡೆ ತುಂಬ ಚಿಕ್ಕದಿದೆ ಗುಡಿ, ಜನ ಇದ್ದರು ಮಾತ್ರ ತುಂಬ ಜನ ಇದ್ದರು, ಹೋಗೋದಕ್ಕೂ ಆಗ್ತಿರ್ಲಿಲ್ಲ. ಅಲ್ಲಿ ಎಲ್ಲರೂ ಅಡ್ಡಡ್ಡನೇ ಬರೋರು. ನಾನು ಸ್ವಲ್ಪ ಕುಳ್ಳಗಿದ್ದೀನಿ, ಎಲ್ಲರೂ ನನಗಿಂತ ಉದ್ದ ಉದ್ದುದ್ದ ಇದ್ದಾರೆ. ದೇವ್ರ ದರ್ಶನ ಮಾಡೋದಕ್ಕೆ ಆಗಿಲ್ಲ. ಫಸ್ಟು ಹೋಗಿದ್ದೆ ಎರಡು ನಿಮಿಷ, ಆಮೇಲೆ ಹೆಂಗೋ ಮಾಡಿ ವಿಡಿಯೋ ಮಾಡಿಕೊಂಡೆ. ನೋಡಿ ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಆಂಜನೇಯ ಸ್ವಾಮಿನ. ನಾನು ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಡ್ತು. ಹೋಗಿದ ತಕ್ಷಣವೇ ಪ್ರಸಾದ ಕೊಟ್ಟರು, ಪಂಚಾಮೃತ ಕೊಟ್ಟರು, ಅರ್ಶಿನ ಕುಂಕುಮ ತೊಗೊಂಡು ಮಂಗಳಾರತಿ ತೊಗೊಂಡು ನಿಜವಾಗ್ಲೂ ದೇವ್ರನ್ನ ನೋಡೋದೇ ಒಂದು ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ಇಷ್ಟು ದೂರದಿಂದ ಹೋಗಿ ಇಷ್ಟು ಬಿಸಿಲಲ್ಲಿ ಹೋಗಿನೂ ಕೂಡ ಪ್ರಯೋಜನ ಆಗಿಲ್ಲಲ್ಲಪ್ಪ ಅನ್ನೋ ಥರ ಏನಿರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು ನನಗಂತೂ. ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾನು ನಮ್ಮನೆಯವ್ರು ಒಂದು ಫೋಟೋ ತಗೊಂಡು ಸೀದಾ ವಾಪಸ್ ಮನೆಗೆ ಬಂದ್ವಿ. M D Sameer bro YouTube channel ನೋಡಿ ಪ್ಲೀಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much guys, bye.